Hi hello ನಮಸ್ಕಾರ, welcome to Sinchu Moto Vlogs. ಇವತ್ತೇನಪ್ಪ ಸಮಾಚಾರ ಅಂತ ಹೇಳಿದ್ರೆ, ನಮ್ಮ ಏರಿಯಾದಲ್ಲಿ ganapati ಇಡ್ತಾ ಇದ್ದಾರೆ. ganapati ಇಡೋಕ್ಕೆ ಈಗ ganapati ಬರ್ತಾ ಉಂಟು, ಹೋಗೋಣ ಬನ್ನಿ. ಇನ್ನೇನು ganapati ತರ್ತಾ ಇದಾರಂತೆ, ಹುಡುಗರು ಫೋನ್ ಮಾಡಿದ್ರು. ಹಾಗಾಗಿ ganapati ಬರ್ತಾ ಇದೆ, ಇನ್ನೇನು ಹೋಗೋಣ. ನನ್ನ ಗಾಡಿನೂ ರೆಡಿ ಇದೆ, ನಾನು ರೆಡಿ ಇದ್ದೀನಿ, ಇನ್ನೇನು ಹೋಗೋಣ ಬನ್ನಿ ಫ್ರೆಂಡ್ಸ್.
ಬೇಗ ಹೋಗೋಣ ಬನ್ನಿ. ganapati ಆಲ್ಮೋಸ್ಟ್ ಈಗ ಪೆಂಡಲ್ ಹತ್ರ ಬಂದಿದೆ ಅಂತ ಹೇಳಿದ್ರು ಹುಡುಗರು. ಬೇಗ ಹೋಗೋಣ ಬನ್ನಿ. ಈಗ ಹುಡುಗರೆಲ್ಲ ಇದ್ ಮಾಡ್ತಾ ಇದಾರೆ. ಓ, ಜನ ಬೇರೆ ಸಿಕ್ಕಾಪಟ್ಟೆ ಸೇರ್ಕೊಂಡಿದ್ದಾರೆ. ಓ, ಗಣಪತಿನೂ ಬಂದಾಯ್ತು. ಬೇಗ ನೋಡಿ, ಗಣಪತಿನ ನಾವು ನೋಡೋಕೆ ಅಂತೂ ತುಂಬಾ ಕಾತುರದಿಂದ ಕಾಯ್ತಾ ಇದೀವಿ. ನೀವು ತುಂಬಾ ಕಾಯ್ತಾ ಇದ್ದೀರಾ ಅಂತ ಅನ್ಕೋತಾ ಇದೀನಿ. ಈಗ ಗಣಪತಿಗೆ welcome ಮಾಡೋಕ್ಕೋಸ್ಕರ ಪಟಾಕಿ ಎಲ್ಲ ಹೊಡೆದು ಹುಡುಗರೆಲ್ಲ ರೆಡಿ ಮಾಡ್ಕೊಂತಾರೆ. ಎಲ್ಲ ಈಗ ಪಟಾಕಿ ಎಲ್ಲ ಹೊಡೆದು ಗಣಪತಿನ ಬರೋ ಮಾಡ್ಕೋತಾ ಇದೀವಿ. ನಮ್ ಗೆಳೆಯ ಅಂತೂ ಕುಡ್ದಾಡ್ತಾನೆ ಗಣಪತಿಗೋಸ್ಕರ. ಆ ಪಟಾಕಿ ಬೇರೆ ಹೊಡಿತಾ ಉಂಟು, ಸ್ಟಾಪ್ ಸ್ಟಾಪ್ ಅಂತ ಕೂತ್ಕೊಂಡಿದ್ದಾನೆ. ಅವನ್ ಖುಷಿ ಅಂತೂ ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ದಾನೆ. ಈಗ ನಾನಂತೂ ತುಂಬಾನೇ ಎಕ್ಸೈಟ್ ಆಗಿದ್ದೀನಿ. ganapati ಯಾವ ತರ ಇದೆ, ಹೇಗಿದೆ, ಇವತ್ತು ಈ ಸಲ ganapati ಯಾವ ಆಂಗಲ್ ಅಲ್ಲಿ ಕೂತಿದ್ದಾನೆ ಅಂತ ನಾನಂತೂ ತುಂಬಾನೇ ಕ್ಯೂರಿಯಾಸಿಟಿಯಿಂದ ಇದ್ದೀನಿ. ನೀವು ಅದೇ ಕ್ಯೂರಿಯಾಸಿಟಿ ಇದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಹಾಗೆ ganapati ಯಾವ ತರ ಇದೆ, ಹೇಗಿದೆ ಅಂತ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ನನಗೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಹುಡುಗರು ಈಗ ಬಾಲಗಣಪತಿ ಯುವಕರ ಸಂಘದ ಹುಡುಗರು ಇದ್ದಾರೆ, ಮತ್ತೆ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ಸೇರ್ಕೊಂಡು ಗಣಪತಿನ ಇಳಿಸಿ ಅಲ್ಲಿಂದ ಒಳಗಡೆ ಪ್ರತಿಷ್ಠಾಪನೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆಲ್ಮೋಸ್ಟ್ ನಿಮ್ಗೆ ಸೌಂಡ್ ಎಲ್ಲ ಕೇಳಿಸ್ತಾ ಇರ್ಬೋದು. ಈಗ ಬ್ಯಾಂಡ್ಗಳು ಎಲ್ಲ ಸ್ಟಾರ್ಟ್ ಆಗಿದ್ದಾವೆ. ತಾಸೆ ಬ್ಯಾಂಡು ಎಲ್ಲ ಹೊಡ್ಕೊಂಡು ಹೊಡ್ಕೊಂಡು ಈಗ ಶುರು ಮಾಡಿದ್ದಾರೆ. ಗಣಪತಿನ ಒಳಗಡೆ ಹೋಗ್ತಾ ಉಂಟು. ಹಾಗೆ ಈ ಗಣಪತಿನೂ ಕೂರ್ಸಾಯ್ತು, ganapati ಕೂರ್ಸಿ ಪೂಜೆ ಆಗಿದೆ. ಇನ್ನೇ ನೋಡಿ ganapati ಹೇಗಿದೆ. ನಮ್ಮ ಬಾಲಗಣಪತಿ ಯುವಕರ ಸಂಘದ ಹುಡುಗರ ಒಂದು ಸತತ ಪರಿಶ್ರಮದಿಂದ ಇಷ್ಟು ಮಟ್ಟಿಗೆ ರೆಡಿ ಮಾಡಿದ್ದಾರೆ. ಹಾಗೆ ganapati ಬಂದು ಜಾಸ್ತಿ ಒಂದು ಅಂದ್ರೆ ಜಾಸ್ತಿ ಅಂದ್ರೆ ಒಂದು 3 ದಿನ ಇಡ್ತೀವಿ. 3 ದಿನ ಆದ್ಮೇಲೆ ಗಣಪತಿನ ಮತ್ತೆ ಮೂರನೇ ದಿನಕ್ಕೆ ಇದ್ ಮಾಡೋದು.
ನಮ್ಮ ಕುಚಿಕು.
ನನ್ನ ಗೆಳೆಯ.
ಹಾಂ ಹಾಂ, ಅದು ನೈಟಾ?
ಹಾಗೆ ಒಂದು ಕ್ಲೋಸ್ ಅಪ್ ಅಲ್ಲಿ ಗಣಪತಿನ ಒಂದು ಶಾರ್ಟ್ ಹಂಗೆ ತಕೊಳ್ಳೋಣ. ಹಾಗೆ ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಪ್ರೀತಮ್ ಅಂತ ಹೇಳ್ಬಿಟ್ಟು. ಆಹಾ, ಏನ್ ಕುಣಿತಪ್ಪ ನಮ್ಮ ಹುಡುಗ್ರದ್ದು. ಇದ್ರ ಮಧ್ಯೆ ನಾನು ಮಾತಾಡೋದು ನಿಮ್ಗೆ, ನಾನು ಮಾತಾಡೋದ್ರೊಳಗೆ ಆ ಬೀಟ್ ಸೌಂಡ್ ನಿಮ್ಗೆ ಕರೆಕ್ಟಾಗಿ ಕೇಳಿಸಲ್ಲ. ಆಮೇಲೆ ಇದು ಫಸ್ಟ್ ದಿನದ್ದು.
ಇವ್ರ ಹೆಸರು ಸುಬ್ಬ, ನಮ್ಗೆಲ್ಲ ಹಬ್ಬ.
agrahara agrahara.
Agrahara Agrahara.